ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ನಮಸ್ಕಾರ ಗೆಳೆಯರೇ, ಇವತ್ತು ನಾನು ವಾಯುಪುತ್ರ, ಅಂಜನಿಪುತ್ರ, ಮಹಾವೀರ, ರಾಮದೂತ, ಸಪ್ತಚಿರಂಜೀವಿಗಳಲ್ಲಿ ಒಬ್ಬರಾದ ಕಲಿಯುಗದ ನಮ್ಮ ನಿಮ್ಮೆಲ್ಲರ ಇಷ್ಟದೈವ ಹನುಮಂತನ ಬಗ್ಗೆ ಅಚ್ಚರಿಗಳನ್ನು ಹೇಳ್ತೀನಿ. ಗೆಳೆಯರೇ, ತ್ರೇತಾಯುಗದಲ್ಲಿ ಮಹಾವಿಷ್ಣು ಶ್ರೀರಾಮನ ರೂಪದಲ್ಲಿ ಜನಿಸ್ತಾನೆ. ಕೈಲಾಸವಾಸಿ ಶಿವ ಒಂದು ದಿವಸ ಪಾರ್ವತಿ ಹತ್ರ ನಾನು ರಾಮನ ಬಳಿ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಪಾರ್ವತಿ ದೇವಿ ಪತಿಯನ್ನು ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಶಿವ ಹೇಳ್ತಾನೆ, ಜಗವನ್ನು ಉದ್ಧಾರ ಮಾಡೋಕ್ಕೆ ಶ್ರೀರಾಮಚಂದ್ರ ಅವತಾರ ಎತ್ತಿದ್ದಾನೆ, ಮುಂದೆ ಅವನಿಗೆ ಬಹಳ ಸಂಕಷ್ಟಗಳು ಎದುರಾಗಲಿವೆ, ಅದಕ್ಕೆ ನಾನು ಅವನ ಸಹಾಯಕ್ಕಿರಬೇಕು ಅಂತ ಹೇಳ್ತಾನೆ. ನನ್ನ ಹನ್ನೊಂದು ರುದ್ರಾವತಾರಗಳಲ್ಲಿ ಹನುಮನ ಅವತಾರನೂ ಒಂದು, ಅದಕ್ಕೀಗ ಸಮಯ ಕೂಡ ಬಂದಿದೆ ಅಂತ ಹೇಳಿ ಬಳಿಕ ಶಿವ ಹನುಮಂತನಾಗಿ ಜನ್ಮ ತಾಳ್ತಾನೆ. ಗೆಳೆಯರೇ, ಮಾತೆ ಅಂಜನ ಹನುಮಂತನ ತಾಯಿ. ಅಂಜನ ತನ್ನ ಹಿಂದಿನ ಜನ್ಮದಲ್ಲಿ ಪುಂಜಿಕಾಸ್ಥಲ ಎನ್ನುವ ಹೆಸರಿನ ಅಪ್ಸರೆಯಾಗಿ ಇಂದ್ರನ ಆಸ್ಥಾನದಲ್ಲಿರ್ತಾಳೆ. ಒಂದ್ಸಲಿ ದೀರ್ಘ ಧ್ಯಾನದಲ್ಲಿರುವಂಥ ಕೋತಿ ಆಕೆ ಕಾಣಿಸುತ್ತೆ. ಈ ಕೋತಿಯು ದೈವಿಕ ಶಕ್ತಿ ಹೊಂದಿರುವ ಸನ್ಯಾಸಿ ಅಂತ ತಿಳಿದೇ ಅದರತ್ತ ಹೂಗಳನ್ನು ಎಸೆತಾಳೆ. ಇದರಿಂದ ಕೋಪಗೊಂಡ ಸನ್ಯಾಸಿ ಪುಂಜಿಕಾಸ್ಥಲಾಗೆ ಮುಂದಿನ ಜನ್ಮದಲ್ಲಿ ಕೋತಿಯಾಗಿ ಹುಟ್ಟುವಂತ ಶಾಪ ನೀಡ್ತಾನೆ. ಶಾಪದಿಂದ ಮುಕ್ತಿ ಕೊಡಿ ಅಂತ ಪರಿಪರಿಯಾಗಿ ಬೇಡ್ಕೊಳ್ತಾಳೆ. ಇದರಿಂದ ಕರಗಿದ ಮುನಿ, ನೀನು ಒಂದು ಅದ್ಭುತ ಕೋತಿಯಾಗಿ ಜನಿಸ್ತೀಯ ಮತ್ತು ದೈವ ಸಂಭೂತನಾಗಿರುವ ಮಗನಿಗೆ ಜನ್ಮ ನೀಡ್ತೀಯ ಅಂತ ಆಶೀರ್ವಾದ ನೀಡ್ತಾರೆ. ಮುಂದಿನ ಜನ್ಮದಲ್ಲಿ ಪುಂಜಿಕಾಸ್ಥಳ ಭೂಮಿ ಮೇಲೆ ಮಹಿಳೆಯಾಗಿ ಜನ್ಮ ಪಡೀತಾಳೆ. ನಂತರ ವಾನರ ರಾಜ ಕೇಸರಿ ಮತ್ತು ಅಂಜನ ಪರಸ್ಪರ ಒಪ್ಪಿಕೊಂಡು ಮದುವೆ ಆಗ್ತಾರೆ. ಆದರೆ ಅವರಿಗೆ ದೀರ್ಘಕಾಲ ಸಂತಾನವಾಗೋದಿಲ್ಲ. ಈ ಸಮಸ್ಯೆಯಿಂದ ಪಾರಾಗಲು ಅವರು ಋಷಿ ಮತಂಗ ಅವರನ್ನು ಭೇಟಿಯಾಗ್ತಾರೆ. ಇದಕ್ಕೆ ಪರಿಹಾರ ಸೂಚಿಸಿದ ಮತಂಗ ಅವರು ಹನ್ನೆರಡು ವರ್ಷಗಳ ಕಾಲ ಶಿವನನ್ನು ಆರಾಧಿಸುವಂತೆ ಸೂಚಿಸ್ತಾರೆ. ಇದನ್ನು ಪಾಲಿಸಿದ ಅಂಜನ ಶಿವನನ್ನು ಆರಾಧಿಸಲು ತಪಸ್ಸು ಮಾಡ್ತಾಳೆ. ಇದೇ ಸಮಯಕ್ಕೆ ರಾಜ ದಶರಥ ಕೂಡ ಅವನಿಗೆ ಮಕ್ಕಳಾಗಬೇಕೆಂದು ದೊಡ್ಡ ಮಟ್ಟದ ಯಜ್ಞ ಮಾಡ್ತಾನೆ. ಈ ವೇಳೆ ಋಷಿಮುನಿಗಳು ಯಜ್ಞದ ಪ್ರಸಾದ ರೂಪದಲ್ಲಿ ರಾಜನಿಗೆ ಪಾಯಸವನ್ನು ಕೊಡ್ತಾರೆ. ಈ ಪಾಯಸವನ್ನು ನಿನ್ನ ಮೂರು ಮಂದಿ ರಾಣಿಯರಿಗೆ ನೀಡಿದರೆ ಅವ್ರಿಗೆ ಮಕ್ಕಳಾಗ್ತಾರೆ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಹಕ್ಕಿಯೊಂದು ಇದರಿಂದ ಸ್ವಲ್ಪ ತಿಂದು ಮುಂದೆ ಸಾಗುತ್ತೆ. ಹಕ್ಕಿ ಕೊಕ್ಕಿನಲ್ಲಿದ್ದ ಪಾಯಸ ತಪಸ್ಸಿಗೆ ಕುಳಿತಿದ್ದ ಅಂಜನ ಮೇಲೆ ಬೀಳುತ್ತೆ. ಆಕೆ ಇದು ಶಿವನೇ ನೀಡಿರುವ ಪ್ರಸಾದವೆಂದು ತಿಳಿದು ಆ ಪಾಯಸವನ್ನು ತಿಂತಾಳೆ. ಧ್ಯಾನದ ವೇಳೆ ಶಿವನನ್ನು ನೋಡಿದ ಆಕೆಗೆ ನೀನು ಬೇಗ ಗರ್ಭಿಣಿಯಾಗುತ್ತೀಯ ಅಂತ ಶಿವ ಹೇಳ್ತಾನೆ. ಇದರ ಬಳಿಕ ಅಂಜನ ಹನುಮನಿಗೆ ಜನ್ಮ ನೀಡ್ತಾಳೆ.
ಗೆಳೆಯರೇ, ನಮ್ಮ ಹನುಮ ಹುಟ್ಟುತ್ತಿದ್ದ ಹಾಗೆಯೇ ಸೂರ್ಯನನ್ನು ನೋಡಿ ಮಾವಿನ ಹಣ್ಣು ಅಂದ್ಕೊಂಡು ತಿನ್ನೋಕೆ ಹಾರ್ತಾನೆ. ಇದನ್ನು ತಡೆಯೋಕೆ ಇಂದ್ರನು ವಜ್ರಾಯುಧವನ್ನು ಎಸಿತಾನೆ. ವಜ್ರಾಯುಧವನ್ನು ಎಸೆದಿದ್ರಿಂದ ಹನುಮ ಮೂರ್ಛೆ ಹೋಗ್ತಾನೆ. ಇದಕ್ಕೆ ಕೋಪಗೊಂಡ ವಾಯುವು ಚಲಿಸದೆ ನಿಲ್ತಾನೆ. ಆಗ ಲೋಕದ ಚರಾಚರ ಪ್ರಾಣಿಗಳು ಮರಣ ಬಂದಂತಾಗಿ ತತ್ತರಿಸಿ ಹೋಗ್ತವೆ. ಆಗ ಬ್ರಹ್ಮನು ವಾಯುವನ್ನು ಸಮಾಧಾನಪಡಿಸ್ತಾನೆ. ಆ ಸಮಯದಲ್ಲಿ ದೇವಾನುದೇವತೆಗಳು ಹನುಮನಿಗೆ ವರದಾನ ಮಾಡ್ತಾರೆ. ಗೆಳೆಯರೇ, ಇನ್ನೊಂದು ಅಚ್ಚರಿ ಸಂಗತಿ ಏನು ಗೊತ್ತಾ? ಸಂಸ್ಕೃತದಲ್ಲಿ ಹನುಮಾನ್ ಎಂದರೆ ವಿರೂಪಗೊಂಡ ದವಡೆ ಎಂದರ್ಥ. ಹನು ಎಂದರೆ ದವಡೆ, ಮಾನ್ ಎಂದರೆ ವಿರೂಪಗೊಂಡಿದೆ. ಸೂರ್ಯ ಮತ್ತು ಇಂದ್ರನೊಂದಿಗೆ ಕಾದಾಟ ನಡೆಸಿ ಹನುಮನಿಗೆ ಈ ಹೆಸರು ಬರಲು ಕಾರಣವಾಯಿತು. ಇಂದ್ರನ ವಜ್ರಾಯುಧದ ಹೊಡೆತವು ಹನುಮನ ದವಡೆಗೆ ಬಿದ್ದು ಆತನ ದವಡೆಯು ವಿರೂಪಗೊಳ್ಳುತ್ತದೆ. ಅವತ್ತಿಂದ ಆಂಜನೇಯನನ್ನು ಹನುಮಾನ್ ಅಂತ ಕರೀತಾರೆ. ಮತ್ತೊಂದು ಕತೆ ಏನಪ್ಪ ಅಂದರೆ, ಸೀತೆನ ಹುಡ್ಕೊಂಡು ಲಂಕೆಗೆ ಹೋದ ಹನುಮ ಎಷ್ಟು ಹುಡುಕಿದ್ರೂ ಆಕೆ ಜಾಡು ಸಿಗದೇ ಇದ್ದಾಗ ಸೀತಾದೇವಿ ಸತ್ತಿರ್ಬೋದು ಅಂದ್ಕೊಂಡು ವಾಪಸ್ ಬರೋ ಯೋಚನೆಯಲ್ಲಿ ಇರ್ತಾನೆ. ಆದರೆ ತನ್ನ ದೇವರು ಶ್ರೀರಾಮನ ಬಗ್ಗೆ ನೆನಪಿಸ್ಕೊಂಡು ಮತ್ತೆ ಹುಡುಕಾಡಿದಾಗ ಅಶೋಕವನದಲ್ಲಿ ಸೀತಾಮಾತೆನ ಕಾಣ್ತಾನೆ. ರಾಮದೂತನಾಗಿ ಬಂದ ಹನುಮನನ್ನು ನೋಡಿ ಸಂತೋಷಗೊಂಡ ಸೀತಾದೇವಿ ಹನುಮನಿಗೆ ಅಮರತ್ವದ ವರ ನೀಡ್ತಾಳೆ. ಅದರ ಜೊತೆಗೆ ಸೀತಾದೇವಿ ಹನುಮನಿಗೆ ಅಷ್ಟಸಿದ್ಧಿ ಮತ್ತು ನವನಿಧಿಗಳ ವರವನ್ನು ಕೊಡ್ತಾಳೆ. ಹನುಮ ಅದನ್ನು ತನ್ನ ಭಕ್ತರಿಗೆ ನೀಡಲು ಶಕ್ತನಾಗಿದ್ದಾನೆ ಎಂದು ಹನುಮಾನ್ ಚಾಲೀಸದಲ್ಲಿ ಬರುತ್ತದೆ. ಅಷ್ಟಸಿದ್ಧಿ ನೌ ನಿಧಿಕೇ ದಾತ ಅಸವರ ದೀನ ಜಾನಕಿ ಮಾತಾ ಅಂತ ನೀವೆಲ್ಲ ಕೇಳಿರ್ಬೋದು ಗೆಳೆಯರೆ. ಗೆಳೆಯರೆ, Ramayana ದ ಕಥೆಯಲ್ಲಿ ಹನುಮಂತನ ಪ್ರವೇಶವಾಗುವುದು ಕಿಷ್ಕಿಂಧಾಕಾಂಡದಲ್ಲಿ. ಕಿಷ್ಕಿಂಧೆ ಅಂದರೆ ನಮ್ಮ ಕನ್ನಡ ನಾಡಿನ ಹಂಪಿ. ರಾಮಚಂದ್ರ ವನವಾಸಕ್ಕೆ ಹೋಗೋಕೆ ಕೈಕೆ ಮಂತ್ರೆಯರು ಹೇಗೆ ಕಾರಣರೋ ಹಾಗೆ ಹನುಮ ರಾಮಚಂದ್ರನ ಆಗಮನಕ್ಕಾಗಿ ಅಂತರಂಗದಲ್ಲಿ ಕಾಯ್ತಿದ್ನಂತೆ. ಭಗವಂತ ಭಕ್ತನ ಬಯಕೆ ಈಡೇರಿಸುವಕ್ಕೆ ಪ್ರತ್ಯಕ್ಷವಾದಂತೆ ರಾಮಚಂದ್ರ ಹನುಮನಿಗೆ ಕಂಡ. ರಾಮ ಮೊದಲ ನೋಟದಲ್ಲೇ ಹನುಮನ ಹಿರಿಮೆ ತಿಳಿದ. ಅವನ ಶುದ್ಧವಾದ ಮಾತು, ಮಿತಭಾಷೆ, ಶಾಂತ ಸ್ವಭಾವ, ಬ್ರಹ್ಮಚರ್ಯದ ತೇಜಸ್ಸು ಕಂಡು ರಾಮನಿಗೆ ಅಚ್ಚರಿಯಾಗುತ್ತೆ. ಹನುಮನೇ ರಾಮನಿಗೆ ಕಿಷ್ಕಿಂಧೆಯನ್ನು ಪರಿಚಯಿಸ್ತಾನೆ. ರಾಮ ಸುಗ್ರೀವರಿಗೆ ಸಖ್ಯ ಉಂಟಾಗುವಂತೆ ಮಾಡ್ತಾನೆ. ಗೆಳೆಯರೆ, ಸುಗ್ರೀವ ಹನುಮನನ್ನು ಮೂರು ಲೋಕಗಳಲ್ಲಿ ನಿನಗೆ ಬುದ್ಧಿಯಲ್ಲೂ ಬಲದಲ್ಲೂ ಸಮಾನರಿಲ್ಲ ಎಂದು ಕೊಂಡಾಡಿ ಸೀತೆಯನ್ನು ಹುಡುಕಲು ಕಳಿಸ್ತಾನೆ. ಸೀತೆಯನ್ನು ಹುಡುಕ್ತಾ ಹೋದಂತೆ ಸಂಪಾತಿಯಿಂದ ರಾವಣ ಸೀತೆಯನ್ನು ಅಪಹರಿಸಿ ಲಂಕೆಯಲ್ಲಿ ಬಚ್ಚಿಟ್ಟಿರುವ ಸುದ್ದಿ ತಿಳಿಯುತ್ತೆ. ಲಂಕೆಗೆ ಹೋಗುವುದು ಹೇಗೆ ಎಂಬ ಪ್ರಶ್ನೆ ಬಂದಾಗ ಆಗ ಜಾಂಬವಂತ ಈ ಮಹಾಕಾರ್ಯಕ್ಕೆ ಹನುಮನೇ ಸಮರ್ಥನೆಂದು ಹೇಳ್ತಾನೆ. ಲಂಕೆಯನ್ನು ತಲುಪಿ ಸೀತಾಮಾತೆಗೆ ರಾಮನ ಮುದ್ರಿಕೆ ಕೊಟ್ಟ. ಭಗವಂತನ ಕೆಲಸವನ್ನು ಭಕ್ತಿಯಿಂದ ಮಾಡಿ ಮುಗಿಸಿದ.
ಗೆಳೆಯರೇ, ಲಂಕಾನಗರದಲ್ಲಿ ಹನುಮ ಸೀತೆಯನ್ನು ಹುಡುಕ್ತಾನೆ. ಸಿಗದೇ ಇದ್ದಾಗ ಕೊನೆಯದಾಗಿ ಅಶೋಕ ವಾಟಿಕದಲ್ಲಿ ಅವಳನ್ನು ಕಂಡುಕೊಳ್ತಾನೆ. ಹನುಮ ಸೀತಾದೇವಿಯನ್ನು ಸಮಾಧಾನ ಪಡಿಸ್ತಾನೆ. ಒಳ್ಳೆಯ ನಂಬಿಕೆಯ ಸಂಕೇತವಾಗಿ ರಾಮನ ಮುದ್ರೆಯ ಉಂಗುರವನ್ನು ಕೊಡ್ತಾನೆ. ನಮ್ಮ ಹನುಮ ಸೀತೆಯನ್ನು ನೋಡಿ ಸುಮ್ಮನೆ ಬರಲಿಲ್ಲ. ನಂತರ ಲಂಕಾದಲ್ಲಿ ಮರಗಳು, ಕಟ್ಟಡಗಳು ನಾಶಪಡಿಸುವ ಮೂಲಕ ವಿನಾಶನವನ್ನು ಉಂಟು ಮಾಡ್ತಾನೆ. ರಾವಣನ ಯೋಧರನ್ನು ಕೊಲ್ತಾನೆ. ಹನುಮ ತನ್ನನ್ನು ಸೆರೆ ಹಿಡಿದು ರಾವಣನ ಮುಂದೆ ಹಾಜರುಪಡಿಸಲು ಸ್ವಯಂ ತಾನೇ ಅನುಮತಿ ನೀಡ್ತಾನೆ. ಸೀತಾಮಾತೆಯನ್ನು ರಾಮನಿಗೆ ಒಪ್ಪಿಸು, ಇಲ್ಲಾಂದರೆ ನನ್ನ ಪ್ರಭು ರಾಮನ ಕೈಯಲ್ಲಿ ಸಾಯ್ತೀಯ ಅಂತ ರಾವಣನಿಗೆ ದಿಟ್ಟ ಉಪನ್ಯಾಸ ನೀಡ್ತಾನೆ. ರಾವಣ ಹನುಮನನ್ನು ಖಂಡಿಸ್ತಾನೆ ಮತ್ತು ಅವನ ಬಾಲಕ್ಕೆ ಬೆಂಕಿ ಹಚ್ತಾರೆ. ಆದರೆ ಹನುಮ ತನ್ನ ಬಂಧನಗಳಿಂದ ತಪ್ಪಿಸಿಕೊಂಡು ಚಾವಣಿಯಿಂದ ಚಾವಣಿಗೆ ಹಾರಿ ರಾವಣನ ಕೋಟೆಗೆ ಬೆಂಕಿ ಹಚ್ಚಿ ಅಲ್ಲಿಂದ ಕಿಷ್ಕಿಂದೆಗೆ ಸಮುದ್ರ ಹಾರಿ ವಾಪಸ್ ಬಂದು ರಾಮನಿಗೆ ಸೀತೆಯ ಬಗ್ಗೆ ತಿಳಿಸ್ತಾನೆ. ಗೆಳೆಯರೇ, ಯೋಗ ಶಕ್ತಿಯನ್ನು ಗುರುತಿಸುವ ಮತ್ತೊಂದು ಸಂದರ್ಭ ನಿಕುಂಬಿಲ ಯಾಗ. ರಾವಣನ ಮಗ ಇಂದ್ರಜಿತ್ ಈ ಯಾಗದಲ್ಲಿ ಶಕ್ತಿ ಸಂಪಾದಿಸಲು ತೊಡಗಿದ್ದ. ಅದನ್ನು ಕೆಡಿಸೋಕೆ ಲಕ್ಷ್ಮಣ ಬರ್ತಾನೆ. ಎಲ್ಲೆಲ್ಲೂ ಬೆಂಕಿಯೇ ಇರುತ್ತೆ. ಅದನ್ನು ದಾಟುವಾಗ ಲಕ್ಷ್ಮಣ ಸೀದಾ ಶವದಂತಾಗ್ತಾನೆ. ಲಕ್ಷ್ಮಣನನ್ನು ಬದುಕಿಸಲು ಇದ್ದಿದ್ದು ಒಂದೇ ಒಂದು ದಾರಿ, ಔಷಧಿ ಪರ್ವತದಲ್ಲಿದ್ದ ಸಂಜೀವನ ಬಳ್ಳಿ ತರೋದು. ಅದನ್ನು ತರಲು ನಮ್ಮ ಹನುಮ ಯೋಗ ಶಕ್ತಿಯನ್ನು ಬಳಸ್ತಾನೆ. ಸಾಮಾನ್ಯ ದಾರಿಯಲ್ಲಿ ಸಂಚರಿಸಿದರೆ ಪರ್ವತಕ್ಕೆ ಹೋಗಿ ಬರೋಕ್ಕೆ ಒಂದಿನ ಬೇಕಾಗುತ್ತೆ. ಹನುಮ ತನ್ನ ಯೋಗ ಶಕ್ತಿಯಿಂದ ಪರ್ವತಕ್ಕೆ ಹೋಗಿ ಸಂಜೀವಿನಿ ತಂದು ಲಕ್ಷ್ಮಣನನ್ನು ಉಳಿಸ್ತಾನೆ. Ramayana ದ ನಂತರ ಹನುಮ ಕಾಣಿಸಿಕೊಂಡಿದ್ದು Mahabharata ದಲ್ಲಿ. ಅರ್ಜುನನ ರಥದಲ್ಲಿ ಧ್ವಜವಾಗಿದ್ದು ಪಾಂಡವರ ವಿಜಯಕ್ಕೆ ಕಾರಣವಾದ. ಈಗ ನಮ್ಮ ಕಲಿಯುಗದಲ್ಲಿ ವಿಷ್ಣುವಿನ ಹತ್ತನೇ ಅವತಾರವಾದ ಭಗವಾನ್ ಕಲ್ಕಿ ಆಗಮನಕ್ಕೆ ಕಾಯ್ತಿದ್ದಾನೆ. ನಮ್ಮ ನಿಮ್ಮ ಮನಗಳಲ್ಲಿ ಇಂದಿಗೂ ಗ್ರೇಟೆಸ್ಟ್ ಆಫ್ ಆಲ್ ಟೈಮ್ ಆಗಿ ಸ್ಥಿರವಾಗಿದ್ದಾನೆ. ಜೈ ಶ್ರೀರಾಮ್, ಜೈ ಬಜರಂಗಬಲಿ. ಇದೇ ಥರ ಇನ್ನಷ್ಟು ರೋಚಕತೆಯಿಂದ ಕೂಡಿದ ಜೀವನ ಚರಿತ್ರೆಗಳ ಬಗ್ಗೆ ತಿಳ್ಕೊಬೇಕು ಅಂದರೆ ನನ್ನ ಚಾನಲ್ಗೆ Subscribe ಮಾಡ್ಕೊಳ್ಳಿ. ನಾನು ಹೊಸ ವಿಡಿಯೋ ಅಪ್ಡೇಟ್ಗೋಸ್ಕರ ಬೆಲ್ ಐಕನ್ನ ಒತ್ತಿ. ಹೊಸ ಕಂಟೆಂಟ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಧನ್ಯವಾದಗಳು.